ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ ಯಾ ಯ ಅಕ್ಷರದ ಕಾಗುಣಿತ ಅಕ್ಷರಗಳು ಯಾ ಯಾ ಎ ಯೋ ಯೋ ಯೌ ಯಂ ಯಹ ರ ರ ಅಕ್ಷರದ ಕಾವುಣಿತ ಅಕ್ಷರಗಳು ರ ರಾ ರಿ ರಿ ರು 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 ರೇ ರೇ ರೈ ರೋ ರೋ ರೌ ರಂ ರಹ ಲಾ ಲಾ ಅಕ್ಷರದ ಕಾಗುಣಿತಾಕ್ಷರಗಳು ಲಾ ಲೀ ಲೀ ಲೋ ಲೂ ರು ಲೇ ಲೇ ಲೈ ಲೋ ಲೊ ಲವ್ ಲ ಲಹಾ ವಾ ವಾ ಅಕ್ಷರದ ಕಾಗುಣಿತ ಅಕ್ಷರಗಳು ವಾ वा वी वी वो ओ उरो वे वे वाई, ओ ओ वौ वम वहा शा শ আক্ষরদ কুণিতা শি শি শু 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 শে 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 শো শো শৌ

ಶೋ ಶೋ ಶಹಾ ಸಾ ಅಕ್ಷರದ ಕಾಗುಣಿತಾಕ್ಷರಗಳು ಸಾ ಸಿ ಸಿ ಸು ಸು ಸೇ ಸೇ ಸೈ ಸೋ ಸೋ ಸೌ ಹಾ ಅಕ್ಷರದ ಕಾಗುಣಿತ ಅಕ್ಷರಗಳು ಹಿ ಹಿ ಹು ಹುರು ಹೇ ಹೇ ಹೈ ಹೋ ಹೋ ಹೌ ಹಂ ಆಹಾ ಳ ಳಾ ಅಕ್ಷರದ ಕಾಗುಣಿತ ಅಕ್ಷರಗಳು ಳ ಳಾ

ಈ ವಿಡಿಯೋವನ್ನ ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು ಇದುವರೆಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಾಧ್ಯವಾದರೆ ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳೊಂದಿಗೆ ಈ ವಿಡಿಯೋವನ್ನ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳು